ನಮಸ್ಕಾರ ಸ್ನೇಹಿತರೆ, ನಾವು ಬಂದಿರೋದು ಇವತ್ತು ಬಸವೇಶ್ವರ ಆಟೋ ಕನ್ಸಲ್ಟೆನ್ಸಿ ಅಂತ. ಇಲ್ಲಿ ಎಲ್ಲ ಥರದ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು ಸಿಗುತ್ತವೆ. ಇದರ ಪೂರ್ತಿ ಡೀಟೇಲ್ಸ್ ಹಾಗೂ ಮಾಹಿತಿಯನ್ನು ಸರ್ಗಳ ಕೇಳೋಣ. ಸರ್, ನಿಮ್ಮ ಹೆಸರು ಸರ್?
ಬಸ್ಸು ಅಂತ ಸರ, ಬೆಳಗಾಂ ಡಿಸ್ಟಿಕ್ ರೀ, ಗೋಕಾಕ್ ತಾಲೂಕ, ಗೋಕಾಕ್ ಸರ್ ನೇರ್ ಸರ್, ನಾಲ್ಕದಿಂದ ಹಾಂ ಘಟಪ್ರಭಾ ರೋಡ್.
ಬಸವ ಸರ್ ಅಂತ. ಸರ್, ಇದರ ಗೋಕಾಕ್ ನಾಲ್ಕ ಗೋಕಾಕ್ ನಾಲ್ಕ ನಂಬರ್ ಒನ್ ನೋಡ್ಬೋದು ಸ್ನೇಹಿತರೆ.
ಹಾಂ
ಸರ್, ಇದು ಇನ್ಸೂರೆನ್ಸ್ ಲೋನು ಯಾವ್ಯಾವ
ಇನ್ಶೂರೆನ್ಸ್ ಸರ ಲೋನ್ ಬೇ ಸರ್ ವಿಶೇಷ ಸರ್, ಯಾವ ಲೋನ್ ಮೇಲೆ ಸಿಗಂಗಿಲ್ಲ ರೀ. ಒಂದಿಷ್ಟು ಗಾಡಿ ಲೋನ್ ಮೇಲೆ ಕೊಡ್ತಾವೆ, ಒಂದಿಷ್ಟು ಗಾಡಿ ಲೋನ್ ಮೇಲೆ ಇಲ್ಲ ರೀ. ಯಾಕಂದ್ರೆ ಒಂದಿಷ್ಟು ಡಾಕ್ಯುಮೆಂಟ್ ಏನಾಕೈತಿ ಸ್ವಲ್ಪ ಲೇಟಾಗಿ ಬರ್ತಿರ್ತಾವೆ. ಆಮೇಲೆ ಒಂದಿಷ್ಟು ಗಾಡಿಗಳು ಸರ್ ಅದರ ಸ್ಟೇಟ್ ಇರ್ತಾವೆ. ಒಂದಿಷ್ಟು ಸರ್ ಯಾವ ಈ ಸರ್ ಲೋಕಲ್ ಗಾಡಿ ಯಾವ ಬರ್ತಾವೆ ಸ್ವಲ್ಪ ಲೋನಿಗೆ ಅನುಕೂಲ ಆಗುತ್ತೆ, ಅದನ್ನು ಲೋನಿಗೆ ಅನುಕೂಲ ಮಾಡ್ಕೊಡ್ತೀವಿ. ಇದೇ ಗಾಡಿ ಅಂತ ಲೋನಿಗಿಲ್ಲ. ಹಾಂ, ಅಂದ್ರೆ ಒಂದಿಷ್ಟು ಗಾಡಿಗಳು ಅಷ್ಟೇ.
ಅಂದರೆ ಹೊಸ ಗಾಡಿಗೆ ಏನು ಕಡಿಮೆ ಹೆಚ್ಚು ಯಾವ ರೀತಿ ಲೋನ್ ಆಗುತ್ತೆ ಅಂತ?
ಅಂದ್ರೆ ಸರ್ ಇದು ಮಾಡಲ್ ಮೇಲೆ ಮಾಡಲ್ ಮಾಡಲ್ ಮೇಲೆ ಮಾಡಲ್ ಮೇಲೆ ರೀ. ಆಮೇಲೆ ರೈತರದ ಸಿಬಿಲ್ ಹೆಂಗಿರುತ್ತೆ ಹಂಗೆ ಇದು ಅಷ್ಟು ಅನುಕೂಲ ಸರ್. ಲೋನ್ ಅಂದ್ರೆ ಸರ್ ಈಗ ನಮ್ಮ ಹಿಂಗೆ ಸರ್, ಯಾಕಂದ್ರೆ ಎಲ್ಲ ಗಾಡಿ ಲೋನ್ ಅಂತ ಕೊಡಂಗಿಲ್ಲ ರೀ.
ಇಲ್ಲ
ಒಂದಿಷ್ಟು ಅಂದ್ರೆ ಯಾವ ಯಾವ ಡಾಕ್ಯುಮೆಂಟ್ ಕೈಯಾಗ ಇರ್ತಾವಲ್ಲ ರೀ. ಯಾಕಂದ್ರೆ ಈ ಫೈನಾನ್ಸಲ್ಲಿ ಸ್ವಲ್ಪ ಅವು ಪ್ರಾಬ್ಲಮ್ ಆಗಬಾರ್ದು, ಅವ್ರಿಗೂ ಪ್ರಾಬ್ಲಮ್ ಅನ್ನೋ ಗಾಡಿಗೂ ಇದ್ದಿದ್ದಿಲ್ಲ ಸ್ವಲ್ಪ ಲೋನ್ ಕೊಡ್ತಾರೆ, ಉಳಿದ ಗಾಡಿ ಲೋನ್ ಕೊಡಂಗಿಲ್ಲ. ಸ್ವಲ್ಪ ಡಾಕ್ಯುಮೆಂಟ್ ಲೇಟ್ ಆಗೋ ಇರ್ತಾವೆ ರೀ, ಹಿಂಗಾಗಿ ಲೋನಿಗೆ ಸ್ವಲ್ಪ ಸ್ಪೆಷಲಿಸ್ಟ್ ಕಮ್ಮ.
ಸ್ನೇಹಿತರೆ, ಸರ್ಗಳದ ಒಂದು ಕೋರಿಕೆ ಇದೆ, ಯಾರು ಅನಾವಶ್ಯಕವಾಗಿ ಕಾಲ್ ಮಾಡಬೇಡಿ ನಿಮ್ಗೆ ಗಾಡಿ.
ಯಾವ ಸರ್? ಹಾಂ, ಎಕ್ಸಾಕ್ಟ್ ಸರ್, ಯಾರೇ ಗಾಡಿ ಬೇಕಾಗಿರ್ತೈತಿಲ್ಲ ಅವ್ರು ಕಾಲ್ ಮಾಡ್ರಿ. ಈಗ ಸುಮ್ಮ ಅನಾವಶ್ಯಕವಾಗಿ ಯಾರು ಗಾ ಅಂದ್ರೆ ಮೊಬೈಲ್ ನಂಬರ್ ಕಾಲ್ ಮಾಡಿ ಸುಮ್ಮ ಫೋಟೋ ಹಾಕ್ರಿ ಹಂಗೆ ಹಿಂಗೆ ಅಂತ ಫೋಟೋ ಅಂತೂ ಹಾಕಕ್ಕೆ ಬರಂಗಿಲ್ಲ ಸರ್. ಗಾಡಿಗಳು ಈಗ ಇದ್ದಿದ್ದು ಗಾಡಿಗಳು ಸರ್ ಇನ್ನೊಂದು ತಿಂಗಳು ಗಾಡಿ ಇರಂಗಿಲ್ಲ ರೀ. ಅದು ಯಾಕಂದ್ರೆ ನೀವು ಯೂಟ್ಯೂಬ್ ವಿಡಿಯೋ ಈಗ ನೋಡ್ಬೋದು, ಇನ್ನೊಂದು ತಿಂಗಳು ಬಿಟ್ಟು ನೋಡ್ಬೋದು. ಅವಾಗ ಆ ಗಾಡಿ ತತ್ತೇಳಿ ಯಾರು ಕ್ವಶನ್ ಮಾಡಕ್ಕೆ ಹೋಗ್ಬಾರ್ದು. ಗಾಡಿ ಅಂತೂ ಇರ್ತಾವೆ, ಸ್ಟಾಕ್ ಇರ್ತಾವೆ, ಬಟ್ ಅದ ಗಾಡಿ ಇರ್ತದೆ ಅಂತ ನೋಡಕ್ಕೆ ಬರಂಗಿಲ್ಲ. ಇರ್ಬೋದು, ಇಲ್ದೇನೆ ಇರ್ಬೋದು.
ಹೇಳಿ sir, ಇದು ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಐಸರ್ ಕಾಣ್ತಾ ಇದೆ.
ಸಿ I D ಇದು ಐಸರ್ ಸರ್, ಇದು ಎರಡು ಸಾವಿರದ ಇಪ್ಪತ್ತೊಂದು ಸರ, ಒಂದು ಐದುವರೆ ಹೇಳ್ತೇನೆ ರೀ, ಇನ್ನೂ ಸ್ವಲ್ಪ ಕಮ್ಮಿ ಆಕೈತೆ ಸರ್.
ಹಾಂ ರೀ ಸರ್, ಐದೂವರೆ ಇನ್ನೂ ಕಡಿಮೆ ಆಗುತ್ತೆ ಸರ್. ನೋಡ್ಬೋದು ಸ್ನೇಹಿತರೆ, ಹುಡ್ಡ ಬಂಪರು ಎಲ್ಲ ಚೆನ್ನಾಗಿದೆ ಸ್ನೇಹಿತರೆ. ಇದು ಐಸರ್ಗ ನೋಡ್ಕೋಬೋದು ಸರ್. ಇದು ನೆಕ್ಸ್ಟ್ ಗಾಡಿ ಸೊನಾಲಿಕಾ ಸರ್ ಇದು.
ಇದು ಐವತ್ತು H P sir, category R X forty seven ರೀ, ಎರಡು ಸಾವಿರದ ಹತ್ತೊಂಬತ್ತು ರೀ, ಫಸ್ಟ್ ಓನರ್ ತೊಗೊಳ್ಳೋ ಸೆಕೆಂಡ್ ಓನರ್ ರೀ ಸರ್.
ಹಾಂ ರೀ. ಹಾಂ ರೀ ಹಾಂ ರೀ.
ಇದು ಐದು ಲಕ್ಷ ರೂಪಾಯಿ ಹೇಳ್ತೇನೆ ರೀ, ಇನ್ನೂ ನೆಗೋಷಿಯಬಲ್ ಆಕೈತಿ.
ಐದು ಲಕ್ಷ ಐದು ಲಕ್ಷ ರೂಪಾಯಿ ಸರ್.
ಹಾಂ
ನೋಡ್ಬೋದು, ಗಾಡಿ ಕೂಡ ಚೆನ್ನಾಗಿದೆ ಸ್ನೇಹಿತರೆ, ಸೊನಾಲಿಕಾ. ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ನ್ಯೂ ಹಾಲೆಂಡ್ ಅಂತ three six three zero.
sir, ಇದು New Holland sir, three six three zero sir, ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಸರ್, ಫಸ್ಟ್ ಓನರ್ ಗಾಡಿ ರೀ, ಚಿಕ್ಕೋಡಿ ಪಾಸಿಂಗ್ ಗಾಡಿ ಸರ್ ಇದು.
ಹಾಂ sir,
ಹಾಂ, ನಮ್ಮ ಲೋಕಲ್ ಪಾಸಿಂಗ್ ಗಾಡಿ ರೀ.
ಚಿಕ್ಕೋಡಿ ಪಾಸಿಂಗ್ ರೀ. ಹಾಂ ರೀ
ಇದು ನಾಲ್ಕು ಲಕ್ಷ ಅರವತ್ತು ಸಾವಿರ ರೂಪಾಯಿ ಹೇಳ್ತೇನೆ ಸರ್, ಇನ್ನೂ ಬಂದ್ರೆ ಸರ್ ಇನ್ನೂ ನೆಗೋಷಿಯಬಲ್ ಮಾಡಿ.
ಸ್ನೇಹಿತರೆ, ಒಂದು ಸಲ ಬಂದು ವಿಸಿಟ್ ಕೊಡಿ. ಲೊಕೇಶನ್ ಬಂದುಬಿಟ್ಟು ಗೋಕಾಕ್ ಅಂತ, ನಾಲ್ಕ ನಂಬರ್ ಒನ್ನು, ಘಟಪ್ರಭಾ ರೋಡು, ಗೋಕಾಕ್ ಅಂತ ನೋಡ್ಬೋದು ಸರ್. ಇದು ಹೆಸರು?
ಇದು sir Eicher sir, double five seven, ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಸರ್, ಐದೂವರೆ ಲಕ್ಷ ಹೇಳ್ತೇನೆ ರೀ.
ಹಾಂ ರೀ ಹಾಂ ರೀ. ಐದೂವರೆ ಲಕ್ಷ ಹತ್ರ ಇನ್ನೇನು ನೆಗೋಷಿಯಬಲ್ ಆಗುತ್ತೆ ಸರ್?
ಐದೂವರೆ ಲಕ್ಷ ಹೇಳ್ತೀನಿ, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಸ್ವಲ್ಪ.
ಆಯ್ತು
ಹೌದು ಅಲ್ಲ, ನೆಗೋಷಿಯಬಲ್.
ಎರಡು ಸಾವಿರದ ಹದಿನೇಳು ಸರ.
ಎರಡು ಸಾವಿರದ ಹದಿನೇಳು ಮಾಡಲ್ಲ ಸರ್?
ಹದಿನೇಳು ಸರ.
ಹಾಂ ರೀ.
ಇಯರ್ ಹಾರ್ನ ವಿತ್ ಟೇಪ ಗೀಪ ಸ್ಪೀಕರ್ ಸರ್, ಎಲ್ಲ ಸರ್, ಎಲ್ಲ ಸರ್ ಗುಡ್ ಕಂಡೀಷನ್ ಗಾಡಿ ಐತ್ರಿ.
ಹಾಂ ರೀ.
ಆಮೇಲೆ ಸರ್ ಐದು ಲಕ್ಷ ಐವತ್ತು ಸಾವಿರ ರೂಪಾಯಿ ಆತನ್ರಿ. ಇನ್ನೂ ಇನ್ನೂ ನೆಗೋಷಿಯಬಲ್ ಆಕೈತ್ರಿ. ಒಂದು ವರ್ಷ ಇನ್ಶೂರೆನ್ಸ್ ಐತೆ ಸರ್.
ಒಂದು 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 ವರ್ಷ.
Okay.
Okay.
Mahindra five eight five sir.
Fire fire
ಹಾಂ sir, Mahindra five eight five ರೀ. ಫಸ್ಟ್ ಓನರ್ ಗಾಡಿ ಸರ. ಎರಡು ಸಾವಿರದ ಹದಿನೇಳು ಮಾಡಲ್ ರೀ. ಒಂದು ವರ್ಷ ಇನ್ಶೂರೆನ್ಸ್ ಐತಿ. ನಾಲ್ಕು ಲಕ್ಷ ಅರವತ್ತು ಸಾವಿರ ರೂಪಾಯಿ ಹಾಕೊಂಡ್ರೆ ಇನ್ನೂ ಬಂದರೆ ಇನ್ನೂ ಇನ್ನೂ ನೆಗೋಷಿಯಬಲ್ ಮಾಡ್ತೀನಿ
ಹ್ಞೂ ಸರ್. ಇದು ಜೆ ಸಿ ಪಿ ಕಾಣ್ತಾ ಇದೆ, ಜೆ ಸಿ ಪಿ ಇದು ಮಾಹಿತಿ ಹೇಳಿ ಸರ್.
ಸರ್. ಇದು ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಸರ.
ಹಾಂ ರೀ.
ಮೂರು ಸಾವಿರದ ನೂರು ಗಂಟೆ ಆಗಿದೆ ಸರ್ ಗಾಡಿ.
ಹಾಂ ರೀ.
ಫಸ್ಟ್ ಓನರ್ ಗಾಡಿ, ಫುಲ್ ಪಾರ್ಟಿ ಇನ್ಶೂರೆನ್ಸ್ ಐತೆ ಸರ್. ಆಮೇಲೆ ಇದು ಸರ ಬಂದ್ಬಿಟ್ಟು ಮೂವತ್ತೊಂದು ಲಕ್ಷ ರೂಪಾಯಿ ಹೇಳ್ತೇನೆ ರೀ. ಇನ್ನೂ ನೆಗೋಷಿಯಬಲ್ ಆಕೆ ಸರ್.
ಮೂವತ್ತೊಂದು
ಇದು ಲೋನಿಗೂ ಸರ್ ಇದು ಅಪ್ಲೈ ಮಾಡ್ಕೊಡ್ತೀನಿ, ಲೋನಿಗೆ ಕೊಡ್ತೇನೆ ಸರ್, ಲೋನಿಗಾರ ಕೊಡ್ತೀನಿ.
ಲೋನು. ಓಕೆ ಓಕೆ ಸರ್.
ಎರಡು ಸಾವಿರದ ಇಪ್ಪತ್ತೊಂದು ಸರ. ಗುಡ್ ಕಂಡೀಷನ್ ಗಾಡಿ ಸರ್. ಟೈರ್ ಗೀರೆಲ್ಲ ಸರ್ ಎಲ್ಲ ಓಕೆ ಅದರಿಂದ ಕೇಶಿಂಗ್ ಟೈರ್ ಅದಾವೆ ರೀ
ಸ್ನೇಹಿತರೆ, ನೋಡ್ಕೋಬೋದು ನೀವು ಗಾಡಿ ಯಾವ ರೀತಿ ಇದೆ ಅಂತ. ಎಸ್ ಸರ್, ಇದ್ರ ಮಾಹಿತಿ ಹೇಳಿ ಸರ್.
ಸರ್. ಇದು ಐವತ್ತು ಎಚ್ ಪಿ ಗಾಡಿ ಸರ್ ಇದು. ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹತ್ತು ಸಾವಿರ ರಿಜಿಸ್ಟ್ರೇಷನ್.
ಐವತ್ತು ಎಚ್ ಪಿ ಗಾಡಿ ರೀ. ಹಾಂ ರೀ.
ಇದು ನಾಲ್ಕು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಹೇಳ್ತೇನೆ ರೀ.
ಹಾಂ ರೀ.
ಇನ್ನೂ ಸರ್ ನೆಗೋಷಿಯಬಲ್ ಮಾಡಿಕೊಡ್ತೇನೆ. Black board engine sir, black board engine ರೀ.
Black board engine ರೀ.
ಸ್ವಲ್ಪ demand ಐತೆ
Okay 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 sir. Next ಗಾಡಿ ಐಸರ್ ಇದೆ ಸರ್ ಇದು.
ಸರ್. ಎರಡು ಸಾವಿರದ ಐದು ಸರ್ ಸರ್ ಇದು ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ರೀ.
ಹಾಂ ರೀ.
ಒಂದು ಐದು ಅರವತ್ತು ಹೇಳ್ತೇನೆ ಸರ್.
ಐದು ಅರವತ್ತು ರೀ.
ಹಾಂ, ಟೈರ್ಗೆಲ್ಲ ಸರ್, ಟೈರ್ ಎಲ್ಲ ಗುಡ್ ಕಂಡೀಷನ್ ಐತೆ. ವುಡ್ ಬಂಪರ್ ಗಿಂಪರ್ ಎಲ್ಲ ಕಂಡೀಷನ್ ಐತೆ ಸರ್.
ನೋಡ್ಬೋದು. ಹಾಂ ರೀ.
ಇದು ನಾಲ್ಕು ಅರವತ್ತು ಹೇಳ್ತೇನೆ ರೀ. ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ
ನೋಡ್ಬೋದು ಸ್ನೇಹಿತರೆ, ನಾಲ್ಕು ಲಕ್ಷದ ಅರವತ್ತು ಸಾವಿರ ಹೇಳ್ತಾರೆ ನೋಡಿ, ನೆಗೋಷಿಯಬಲ್ ಆಗುತ್ತೆ. ನೋಡ್ಬೋದು, ಟೈರ್ ನೋಡ್ಬೋದು ಯಾವ ರೀತಿ ಹೊಸ ಟೈರ್ ಇದೆ.
ಸರ್. ಇದು ಮಹೇಂದ್ರ ರೀ, ಸಿಕ್ಸ್ not five ultra ರೀ.
Mahindra. ಹಾಂ ರೀ.
ಎರಡು ಸಾವಿರದ ಹನ್ನೊಂದು ಮಾಡಲ್ ಐತೆ ಸರ. ಒಂದು ನಾಲ್ಕು ನಲ್ವತ್ತು ಹೇಳ್ತೇನೆ ರೀ.
ನಾಲ್ಕು ನಲ್ವತ್ತು.
ಸ್ವಲ್ಪ ನೆಗೋಷಿಯಬಲ್ ಆಕಿ ಸರ್.
ಸ್ವಲ್ಪ ಇನ್ಶೂರೆನ್ಸ್ ಇಲ್ಲ ಸರ್.
ಇನ್ಶೂರೆನ್ಸ್ ಎಲ್ಲ ಇನ್ಶೂರೆನ್ಸ್ ಹಾಕಿ ಕೊಡ್ತೇನೆ ಸರ್.
ಸರ್, ನೆಕ್ಸ್ಟ್ ಗಾಡಿ ಸರ್ ಇದು?
ಇದು sir double five double zero sir. ಇದು ಐವತ್ತೈದು ಎಚ್ ಪಿ ಗಾಡಿ ಸರ್.
ಹಾಂ ರೀ.
ಅದು ಲೋಕಲ್ ಪಾಸಿಂಗ್ ಗಾಡಿ ಸರ್, ಇಲ್ಲ ಗೋಕಾಕ್ ಪಾಸಿಂಗ್ ಗಾಡಿ ರೀ.
ಗೋಕಾಕ್ ಪಾಸಿಂಗ್.
ಸಾರಿ, ಬೈಲಹೊಂಗಲ ಪಾಸಿಂಗ್ ಗಾಡಿ ಸರ್.
ಹಾಂ ರೀ ಸರ್.
ಇದೊಂದು ಮೂರುವರೆ ಹೇಳ್ತೇನೆ ರೀ. ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಮೂರುವರೆ ಇದೆ, ಇನ್ನೂ ನೆಗೋಷಿಯಬಲ್ ಆಗುತ್ತೆ. ನೆಕ್ಸ್ಟ್ ಗಾಡಿ ಬಿಟ್ಟು ಇದು ಅದೇ ಸ್ನೇಹಿತರೆ ನೋಡೋದು.
ಇದು ಸೇಮ್ ಸರ್. ಇದು ಡಬಲ್ ಫೈವ್ ಡಬಲ್ ಜೀರೋ ಗಾಡಿ ಸರ್. ನೀವು ಅಲ್ಲೇನು ರೀ.
ಹಾಂ ರೀ.
ಎರಡು ಸಾವಿರದ ಹನ್ನೊಂದು ಎಂಟು ಹನ್ನೆರಡು ಐತೆ ಸರ್ ಅದ. ಇದು ನಾಲ್ಕು ನಲ್ವತ್ತು ಹೇಳ್ತೇನೆ ಸರ್ ಅದ.
ಹನ್ನೊಂದು ಹನ್ನೆರಡು. ನೋಡ್ಬೋದು, ನಾಲ್ಕು ಲಕ್ಷದ ಅರವತ್ತು ಸಾವಿರ ಹೇಳ್ತಾರೆ, ಇನ್ನೂ ನೆಗೋಷಿಯಬಲ್ ಆಗುತ್ತೆ ಅಂತ.
ಇದು ನೆಗೋಷಿಯಬಲ್ ಅಂತ sir. Speaker sir, speaker ಒಡ್ ಸರ್ ಒಂದು ಲಕ್ಷ ರೂಪಾಯಿ ಐತೆ
ನೋಡ್ಬೋದು. ಓ ಸರ್, ನೆಕ್ಸ್ಟ್ ಗಾಡಿ ಸರ್.
ಸರ್. ಇದು ಫೋರ್ ಒನ್ ಜೀರೋ ಸರ.
ಹಾಂ ಸರ್.
ಎರಡು ಸಾವಿರದ ಹದಿನೆಂಟು ಮಾಡಲ್ ರೀ.
ಹಾಂ.
ಒಂದು ನಾಲ್ಕು ಇಪ್ಪತ್ತು ಹೇಳ್ತೇನೆ ಸರ. ಇನ್ನೂ ಸ್ವಲ್ಪ ಇನ್ನೂ ಬಂದರೆ ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಕೊಡ್ತೀನಿ. ಒಂದು ವರ್ಷ ಇನ್ಶೂರೆನ್ಸ್ ಹಾಕಿ ಕೊಡ್ತೀನಿ ಸರ್.
ನೋಡ್ಬೋದು, ಒಂದು ವರ್ಷ ಸರ್. ಸರ್, ನೆಕ್ಸ್ಟ್ ಗಾಡಿ ಜಾಯಿಂಟ್ರಿ ಕಾಣ್ತಾ ಇದೆ.
ಇದು ಸರ್ ಇದು five zero five zero D sir, John Deere sir ಗಾಡಿ ರೀ. ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಸರ್.
ಎರಡು ಸಾವಿರದ ಹತ್ತೊಂಬತ್ತು ಮಾಡಲ ಸರ್?
ಹತ್ತೊಂಬತ್ತು ರೀ. ಒಂದು ಐದು ಇಪ್ಪತ್ತು ಹೇಳ್ತೇನೆ ಸರ್.
Okay
ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಕೈತೆ. ಫಸ್ಟ್ ಓನರ್ ಗಾಡಿ ಸರ್, ತೊಗೊಳೋರು Second owner.
okay okay first owner. ಹ್ಞೂ ಹ್ಞೂ ಸರ್. ನೆಕ್ಸ್ಟ್ ಗಾಡಿ ಐಸರ್ ಕಾಣ್ತಾ ಇದೆ.
ದಯವಿಟ್ಟು ಸರ ನಿಮ್ಮ ಕಳ
ಸರ್ದೊಂದು ಮನವಿ ಅಂದ್ರೆ ರಿಕ್ವೆಸ್ಟ್ ಇದೆ ಸ್ನೇಹಿತರೆ, ನೋಡ್ಬೋದು.
ರಿಕ್ವೆಸ್ಟ್ ಸರ್, ಸರ್ ನನ್ನ ಕಡೆಯಿಂದ ಸರ್ ಒಂದು ರಿಕ್ವೆಸ್ಟ್ ರೀ, ಅನಾವಶ್ಯಕವಾಗಿ ಸರ್ ಯಾರು ಕಾಲ್ ಮಾಡೋಕೆ ಹೋಗ್ಬೇಡ್ರಿ ಸರ್. ಗಾಡಿ ಬೇಕಾದವ ಸರ್ ಬೇಕಂತಂದಿತ್ತರ ಸರ್ ಅಷ್ಟು ಕಾಲ್ ಮಾಡಿರಿ, ಮಾಹಿತಿ ತಗೋರಿ. ಆಮೇಲೆ ಫೋಟೋನು ಸರ್ ಕಳ್ಸೋಕ್ಕಾಗಂಗಿಲ್ಲ ರೀ. ಲೊಕೇಶನ್ ಅಂತೂ ಸರ್ ಅವ್ರು ಇವ್ರದ್ರ ಹಾಕಿರ್ತಾರೆ. ಇನ್ನೊಂದು ಸರ್ ಏನಂದ್ರೆ ಎಲ್ಲ ಗಾಡಿಗಳು ಸರ್ ಲೋನ್ ಮಾಡಿ ಕೊಡೋಕ್ಕಾಗಂಗಿಲ್ಲ ರೀ. ಒಂದಿಷ್ಟು ಸರ್ ಯಾವ ಸರ್ ನಮಗೆ ಡಾಕ್ಯುಮೆಂಟ್ ಯಾವ ನಮ್ಮ ಕೈಯಲ್ಲಿ ಇರ್ತಾವೆ ಸರ್, ಯಾವ ಸ್ವಲ್ಪ ಲಘು ಡಾಕ್ಯುಮೆಂಟ್ ಬರುತ್ತೆ ಸರ್ ಮಾತ್ರ ಲೋನಿಗೆ ಕೊಟ್ಟಿರ್ತೀವಿ, ಎಲ್ಲ ಗಾಡಿ ಲೋನಿಗೆ ಕೊಡೋಕ್ಕಾಗಂಗಿಲ್ಲ ರೀ. ಆಮೇಲೆ ಸರ್ ಇನ್ನೊಂದು ಏನು ಮಾಹಿತಿ ಐತಂದ್ರೆ ರೀ, ಇವಾಗ ಇದ್ದಿದ್ದು ಗಾಡಿಗಳು ಸರ್ ಈಗ ನೀವು ಒಂದು ಈಗ ಒಂದು ನೀವು ಎಂಟು ಹತ್ತನ ಬಿಟ್ಟು ನೋಡ್ರೆ ನೋಡ್ರೆ ಆಗ್ಬೋದು, ಬೇಕಾದ್ರೆ ಒಂದು ತಿಂಗಳು ಬಿಟ್ಟು ನೋಡಿದ್ರೆ ಆಗ್ಬೋದು ಸರ್. ಆ ಗಾಡಿ ಇರ್ತಾವು ಇರಂಗಿಲ್ಲ ಸರ್, ಇರ್ಬೋದು ಇರ್ದೇನೆ ಇರ್ಬೋದು. ಬೇರೆ ಗಾಡಿ ಬಂದಿರ್ತಾವೆ ಸರ್ ಆ ಜಾಗಕ್ಕೆ, ಈ ಗಾಡಿ ಹೋಗಿರ್ತವೆ. ಸ್ವಲ್ಪ ದಯವಿಟ್ಟು ಸರ್ ಯಾರನ್ನು ಕನ್ಫರ್ಮ್ ಮಾಡ್ಕೋಬೇಕು ಸ್ವಲ್ಪ ಅನಾವಶ್ಯಕವಾಗಿ ಅವ್ರು ಕಾಲ್ ಮಾಡಬೇಡಿ
ನಮಸ್ಕಾರ. ಓಕೆ ಸರ್. ಸರ್ ಇನ್ನೊಂದು ಸಲ ಲೊಕೇಶನ್ ಅಟ್ಟು ಹೇಳಿಬಿಡಿ ಸರ್.
ಸರ್. ಇದು ಬೆಳಗಾಂ ಡಿಸ್ಟಿಕ್ ಸರ, ಗೋಕಾಕ್ ತಾಲೂಕು ರೀ, ಗೋಕಾಕ್ ನಿಯರ್ ಸರ, ನಾಲ್ಕು ನಂಬರ್ ಒನ್ ರೀ, Ghataprabha road, Ghataprabha road sir.
ಹಾಂ ಸರ್. Ghataprabha road. ಆಯ್ತು sir, thank you sir information ಕೊಟ್ಟಿದ್ದಕ್ಕೆ.
Okay sir.
Thank you sir.